Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜಧಾನಿ Bengaluru ಲ್ಲಿ ಮಳೆ ಇಲ್ಲ, ಗಾಳಿ ಇಲ್ಲ ಅಂದ್ರೂ ಕೂಡ ಮರಗಳು ಧರೆಗುರುಳೋದು ಮಾತ್ರ ನಿಂತಿಲ್ಲ. ಸದ್ಯ ಆ ನೃಪತುಂಗ ರಸ್ತೆಯಲ್ಲಿ ಬೆಳಿಗ್ಗೆ ಆ ಒಂದು ಬೃಹತ್ ಗಾತ್ರದ ಕೊಂಬೆ ಧರೆಗುರುಳಿರುವಂಥದ್ದು ಸದ್ಯ ಗಮನಿಸ್ತಾ ಇದ್ರ. ಇದು ನೃಪತುಂಗ ರಸ್ತೆಯ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಏನಿದೆ ಆ ಒಂದು ಕಚೇರಿ ಮುಂಭಾಗದಲ್ಲಿ ಆ ಬೃಹತ್ ಗಾತ್ರದ ಕೊಂಬೆಯೊಂದು ಮುರಿದು ಬಿದ್ದಿತ್ತು. ಬೆಳಿಗ್ಗೆ 8 ಗಂಟೆ ಸುಮಾರಿಗೆ ದಿಢೀರಂತ ಈ ಒಂದು ಕೊಂಬೆ ಮುರಿದು ಬಿದ್ದಿತ್ತು. ಇದರಿಂದಾಗಿ ರಸ್ತೆಯಲ್ಲಿ ವಾಹನ ಸಂಚಾರಕ್ಕೂ ಕೂಡ ಅಡೆತಡೆ ಎದುರಾಗಿತ್ತು. ಜೊತೆಗೆ ವಾಹನದಲ್ಲಿ ತೆರಳ್ತಾ ಇದ್ದಂತ ಆ ವಾಹನ ಸವಾರರು ಕೂಡ ಒಂದಿಬ್ಬರು ವಾಹನ ಸವಾರರು ಕೂಡ ಆ ಸಣ್ಣ ಪುಟ್ಟ ಗಾಯಗಳಾಗಿತ್ತು. ಈಗ ಆ ಮರವನ್ನ ತೆರವು ಮಾಡುವ ಕೆಲಸಕ್ಕೆ ಪಾಲಿಕೆ ಸಿಬ್ಬಂದಿ ಮುಂದಾಗಿರುವಂತದ್ದು. ಸದ್ಯ ಮಷಿನ್ಗಳನ್ನ ತಂದು ಮರಗಳನ್ನ ಕತ್ತರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈಗಾಗಲೇ ರಾಜಧಾನಿಯಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸಿದೆ. ಜೊತೆಗೆ BBMPಯ ನಿರ್ಲಕ್ಷ್ಯ ಕೂಡ ಸಾಕಷ್ಟು ಬಾರಿ ಬಯಲಾಗಿದೆ. ಆದ್ರೂ ಕೂಡ ಒಂದು ಬೀಳುವ ಹಂತದಲ್ಲಿರುವಂತ ಮರಗಳನ್ನ ಬೀಳೋಕ್ಕೂ ಮೊದಲೇ ತೆರವು ಮಾಡೋದನ್ನ ಪಾಲಿಕೆ ಮರೀತಾ ಅನ್ನೋ ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಸದ್ಯ ಈಗ ಆ ರಸ್ತೆಯಲ್ಲಿ ಏನು ಸಂಚಾರವನ್ನ ಸುಗಮಗೊಳಿಸಲಾಗಿದೆ. ಬೆಳಿಗ್ಗೆ ಇದೇ ರಸ್ತೆಯಲ್ಲಿ ಮರ ಬಿದ್ದಿದ್ರಿಂದ ಸಾಕಷ್ಟು ಸಮಸ್ಯೆ ಎದುರಾಗಿತ್ತು. ಅದರಲ್ಲೂ ಪೀಕ್ ಅವರ್ ಆಗಿದ್ರಿಂದ ಆ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ನ ಸಮಸ್ಯೆ ಕೂಡ ಉಂಟಾಗಿತ್ತು. ಸದ್ಯ ಈ ಸ್ಥಳಕ್ಕೆ ಬಂದಿರುವಂತ BBMP ಅರಣ್ಯ ಘಟಕ ಮರವನ್ನ ತೆರವು ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಒಟ್ಟಿನಲ್ಲಿ ಆ ಮರ ಬಿದ್ದು ಅನಾಹುತ ಆದ ಬಳಿಕ ಮರವನ್ನ ತೆರವು ಮಾಡೋಕೆ ಬರುವಂತ ಪಾಲಿಕೆ ಇನ್ಮುಂದೆ ಆದ್ರೂ ಎಚ್ಚೆತ್ಕೊಂಡು ಎಲ್ಲೆಲ್ಲಿ ಮರಗಳು ಡೇಂಜರ್ ಪೊಸಿಷನ್ ನಲ್ಲಿ ಇದೆ, ಎಲ್ಲೆಲ್ಲಿ ಅಪಾಯದ ಸೂಚನೆ ಕೊಡ್ತಾ ಇದೆ, ಅಲ್ಲಿ ಮರಗಳನ್ನ ತೆರವು ಮಾಡುತ್ತಾ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿದೆ. ಕ್ಯಾಮ್ರಾ ಪರ್ಸನ್ ಸುಶೀಲ್ ಜೊತೆ ಶಾಂತಮೂರ್ತಿ, TV9 Bengaluru.